ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ
ಆಲ್ಗಟ್ಟಿ ಗ್ರಾಮ.
ಆಲ್ಕಟ್ಟಿ ಗ್ರಾಮದ ಶ್ರೀಯುತ ಚಂದ್ರಶೇಖರ್ ಮಾಳಗಿ ಸರ್ ತೋಟದಲ್ಲಿದ್ದೀವಿ. ಅವರು ಅವರ ಅಡಿಕೆ ತೋಟಕ್ಕೆ ಕೊಳೆ ರೋಗ ಮತ್ತು ಸುಳೆಕಟ್ಟು ರೋಗದ ಸಲುವಾಗಿ ಅರ್ಕಾ ಜಿಂಜರ್ ಸ್ಪೆಷಲು ಸಪೋರ್ಟ್ರು ಯೂಸ್ ಮಾಡಿದ್ರು. ಆ ಸಪೋರ್ಟ್ರು ಅರ್ಕಾ ಜಿಂಜರ್ ಸ್ಪೆಷಲು ಒಂದು ಸ್ಪ್ರೇ ಆದ ನಂತರ ಸರ್ಗೆ ಯಾವ ಟೈಪ್ ರಿಸಲ್ಟ್ ಬಂದೈತಿ, ಸರ್ ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ. ಸರ್, ನೀವು ಸ್ಪ್ರೇ ಮಾಡಿದ್ರಲ್ಲ, ಎಷ್ಟು ತಿಂಗಳಾಯ್ತು ಸರ್?
ಈ ಸ್ಪ್ರೇ ಮಾಡಿ ನಾನು ಎಷ್ಟು 3 ಮಂತ್ಸ್ ಆಯ್ತು, 3 4 ಮಂತ್ಸು.
3 ಮಂತ್ಸ್ ಆಯ್ತು ಸರ್.
ಬಟ್ ಈ ಅರ್ಕಾ ಜಿಂಜರ್ ಏನು ಸ್ಪೆಷಾಲಿಟಿ ಕೊಟ್ಟಿದ್ದೀರಲ್ಲ, it is helpful to the areca ಅಡಿಕೆ ಪ್ಲಾಂಟ್ಸಿಗೆ ಭಾಳ ಹೆಲ್ಪ್ಫುಲ್ ಆಗಿದೆ.
ಹಾಂ,
ಯಾಕಂದರೆ ಈ ಕೊಳೆ ರೋಗ ಇದು ಎಲ್ಲ ಮಳೆಗಾಲದಲ್ಲಿ ಇರುತ್ತಲ್ಲ, ಇದು it is very effective, result ಚೆನ್ನಾಗಿ ಬಂದಿದೆ.
ಭಾಳ ಹೆಲ್ಪ್ ಆಗೈತೆ ಸರ್. ಹಾಂ ಸರ್,
ಬಟ್ ಇನ್ನು ನಾವಿನ್ನೂ ಫಾಲೋಅಪ್ ಮಾಡ್ಬೇಕಂತ ನನ್ನ ಅನಿಸಿಕೆ ಇದೆ.
ಅನಿಸಿಕೆ ಇಲ್ಲಿದೆ ನೋಡಿ ಸರ್.
ಹಾಂ, ಎಸ್.
ಇವು ಎಲ್ಲ ಈ ಸ್ಪ್ರೇ ಮಾಡಿದ ನಂತರ ಬಂದಿರೋ ಗರಿಗಳು ಇವು ರೀ ಮೇಲಿನ.
ಹಾಂ, ಹೌದು ಹೌದು ಹೌದು.
ಏನು ಸರ್,
ಅಲ್ಲ, ಅದು ಎಲ್ಲ ಸ್ಪ್ರೇ ಮಾಡಿದೆಲ್ಲ ಗರಿ ಬಂದಿದೆ.
ಗರಿ ಬಂದೈತೆ ಸರ.
ಬಂದಿದೆ.
ಇನ್ನೇನು ಪ್ರತಿಯೊಂದು ಗಿಡ ಸರ ನೋಡ್ರಿ, ಗರಿ ನೋಡ್ರಿ ಯಾವ ನಮೂನಿ ಉದ್ದ ಬಂದಿದೆ ನೋಡ್ರಿ.
ಹಾಂ
ಈ ಗರಿ ಉದ್ದ ಬಂತು ಅಂತಂದ್ರೆ ಸರ್ ಆಟೋಮೆಟಿಕ್ ನಿಮ್ಗೆ ಏನೈತಿ, ಇದು ಪ್ರೆಗ್ನೆನ್ಸಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ, ಎಸ್.
ಪ್ರೆಗ್ನೆನ್ಸಿ ಚೆನ್ನಾಗಿ ಬರುತ್ತೆ. ಮೊದಲು ಗಿಡ ಹೆಲ್ದಿ ಇರ್ಬೇಕು ಸರ್.
ಹೌದು, ಈ ಗಿಡ.
ಹಾಂ, ಹೆಲ್ದಿ ಇತ್ತು ಅಂತಂದ್ರೆ ಸರ್ ಅದು 100% ಇಳುವರಿನೂ ಚೆನ್ನಾಗಿ ಬರುತ್ತೆ, ಗರ್ಭನೂ ಚೆನ್ನಾಗಿ ಕಟ್ಟುತ್ತೆ. ಏನು ಸರ್, ಅಡಿಕೆಗೆ ಮೇಜರಾಗಿ ಬೇಕಾಗಿರೋದು ಮೈಕ್ರೋ ನ್ಯೂಟ್ರಿಯೆಂಟ್ ಸರ್, ಲಘು ಪೋಷಕಾಂಶಗಳು.
ಎಸ್ ಎಸ್ ಎಸ್.
ಅದನ್ನು ನಾವು ಫುಲ್ಫಿಲ್ಮೆಂಟ್ ಮಾಡಬೇಕು. ಈಗ ನೋಡಿರಿ, ನೀವು ಅದನ್ನು ಸ್ಪ್ರೇ ಮಾಡಿದ್ರಿ, ಆ ಗರಿಗಳು ಕಿತ್ತಿದ್ದು ನೋಡ್ರಿ, ನಮ್ಗೆ ಖುಷಿ ಅನಿಸ್ತೈತೆ.
ಹಾಂ, ಇದ್ದಿಲ್ಲ ಇದ್ದಿಲ್ಲ.
ನಾವು ಬಂದಾಗ ಆ ಟೈಪ್ ಇರಲಿಲ್ಲ. ಏನು ರೀ, ಎಲ್ಲ ಇವು ಗರಿಗಳು ನೋಡ್ರಿ, ಎಲ್ಲ ಖುಷಿ ಅನಿಸ್ತವೆ ನೋಡಿ. ಇವು ನೋಡ್ರಿ, ಏನು ರೀ, ಇದು ನೋಡ್ರಿ, ಗೋಲ್ಡ್ ಒಂದು ಮ್ಯಾಲಿನ ನೋಡಿ.
ಎಲ್ಲ ಫ್ರೆಶ್ ಗರಿಗಳು ಬಂದಿದ್ದಾವೆ, ಹೆಲ್ದಿ ಗರಿ ಇದಾವೆ. ಹಾಂ ಹಾಂ, ಇದು ಓಲ್ಡ್ ಒನ್. ಹಾಂ ಹಾಂ
ಏನು ರೀ ಈ ಟೈಪು. ಈಗ ಇದಕ್ಕೆ ಒಂದೇ ಇದು ಅಂತಂದ್ರೆ ಏನು ಸರ, ನೀವು ಇದಕ್ಕೆ ಈಗ ನಮ್ದು ಮೈಕ್ರೋ ನ್ಯೂಟ್ರಿಯೆಂಟ್ ಏನು ಬರ್ತೈತಿ ASNL ಇದ್ದ, ಆ ಮೈಕ್ರೋ ನ್ಯೂಟ್ರಿಯೆಂಟ್ ಅಪ್ಲೈ ಮಾಡಿ. ಏನು December last week, February last week, ಆನಂತರ ಏಪ್ರಿಲ್ ಮೇ ಲಾಸ್ಟ್ ವೀಕ್ ಇದನ್ನು ಅಪ್ಲೈ ಮಾಡಿದ್ರೆ ಅಂತಂದ್ರೆ ಇಳುವರಿನೂ ಚೆನ್ನಾಗಿ ಬರುತ್ತೆ ಸರ್. ಏನು ಸರ್, ಆ ಗರಿ ಅನ್ಗಾರ ಈಗ ಎಲ್ಲ ಗರಿನೂ ಚೆನ್ನಾಗಿ ಕಿತ್ತಿದ್ದಾವ್ರಿ.
ಹಾಂ, ಎಲ್ಲ ಆಲ್ಮೋಸ್ಟ್ ಎಲ್ಲ.
ನಿಮ್ದೇನು ಕೊಳೆ ರೋಗ ಇತ್ತಲ್ರಿ, ಪೂರಾ ಕ್ಲಿಯರ್ ಆಗಿದೆ ರೀ.
ಹಾಂ ಹಾಂ,
ಯಾಕಂದ್ರೆ ಈ ಗರಿ ನೋಡ್ರಿ, ಈ ಪೂರಾ ಗರಿ ಎಲ್ಲ ಚೆನ್ನಾಗಿ ಬಂದವು.
ಹೌದು.
ಇನ್ನೇನು ರೀ, ನಮ್ಮದು ಪ್ರೆಗ್ನೆನ್ಸಿ ಚೆನ್ನಾಗಿ ಆಗ್ಬೇಕು, ಚೆನ್ನಾಗಿ ಆಗ್ಬೇಕು.
ಹಾಂ, ಪ್ರೆಗ್ನೆನ್ಸಿ ಚೆನ್ನಾಗಿದೆ.
ಏನು ಸರ್, ಹಾಂ, ಅದು ಆಗ್ತಾ ಇಲ್ಲ, ಅದನ್ನು ಮಾಡೋಣ ಸರ್ ಈಗ.
ಅದು ಬರ್ತಾ ಇಲ್ಲ, ಅದು ಆಗ್ತಾ ಇಲ್ಲ. ಹ್ಞೂ, ಎಸ್.
ಏನು ಸರ್, ಇಲ್ಲಿ ಬಂದಿದೆ ನೋಡಿ ಸರ್, ಈ ಟೈಪ್ ಪ್ರೆಗ್ನೆನ್ಸಿ ಬರಬೇಕು,
ಈ ಗಿಡ, ಹಾಂ, ಈ ಗಿಡ.
ಈ ಥರ ಬರಬೇಕು.
ಹ್ಞೂ,
ಹಾಂ, ಈ ಥರ
ಬಟ್ ಏನೇ ಇಂಪ್ರೂವ್ಡ್ ಬಡ್ಡೆ ಗಿಡ್ಡೆ ಎಲ್ಲ ಈಗ ಭಾಳ ಚೆನ್ನಾಗಿ ಬಂದಿದೆ, ಹೆಲ್ದಿ ಅದು.
ಎಲ್ಲ ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ ಸರ್. ನೀವು ಬರೇ ಗರಿ ನೋಡ್ರಿ, ಕೆಳಗಿನ ಗರಿ ಹೈಟ್ ನೋಡ್ರಿ, ಮೇಲಿನ ಹೈಟ್ ನೋಡ್ರಿ.
ಹಾಂ ಹಾಂ ಹೌದು ಹೌದು ಹೌದು.
ಏನು ಸರ್?
ಬಟ್ ಆ ಗಿಡ ರಿಮೂವ್ ಮಾಡ್ಬೇಕಲ್ರಿ ಅದನ್ನ.
ಅದ್ರ ಸ್ಪ್ರೇ ಮಾಡಿ ಸರ್ ಇನ್ನೊಂದು.
ಇನ್ನೊಂದು ಮಾಡಿ ಅಲ್ಲ, ಅದು ಯಾಕೋ ನಾನು ಸೆನ್ಸ್ ಬೇರೆ ಹಾಕ್ಬಿಟ್ಟೆ, ರಿಪ್ಲೇಸ್ ಮಾಡಿ.
ಇಲ್ಲ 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 ಇಲ್ಲ, ಸ್ಪ್ರೇ ಮಾಡಿ ಸರ್, ಬರ್ತದೆ, ಬರುತ್ತೆ ರೀ. ಹಾಂ
ಇನ್ನು ಎಡಿಷ್ನಲ್ ಇದೇನು ಕಾಂಪ್ಲೆಕ್ಸ್ ಕಂಪ್ನಿ ಇದ್ರದ್ದು ಇದು ಕೊಲಬ್ರೇಷನ್ಸ್.
ಹಾಂ ಸರ್,
ಬಟ್ ಅದ್ರದ್ದೇ ನಾನು ನ್ಯೂಟ್ರಿಯೆಂಟ್ಸ್ ಹಾಕಿದ್ದೆ ಲಾಸ್ಟ್ ಟೈಮ್ ಬಿಫೋರ್ ಇದು ಒಳಗೆ.
ಹಾಂ ಸರ್. ಅಲ್ಲ ಸರ್, ನಮ್ಮ ಟೆಕ್ನಾಲಜಿನೇ ಬೇರೆ ಐತ್ರಿ.
ಹ್ಞೂ ಹಾಂ, ರೈಟ್ ರೈಟ್ ರೈಟ್.
ಏನು ರೀ, ಆನಂತರ ಈಗೇನು NPK ಬಂದೈತಲ್ಲ ರೀ, ASNL India Private Limited manufactured ಐತಿ.
ಹಾಂ ಹಾಂ, ಎಸ್ ಎಸ್.
ಹ್ಞೂ ಸರ್, ಅದನ್ನು ನೀವು ಅಪ್ಲೈ ಮಾಡಿರಿ ಸರ್.
ಹಾಂ ಹಾಂ.
ಹಾಂ, 100% ನಿಮ್ಗೆ ಇದಾಗುತ್ತೆ ಸರ್. ನಿಮ್ಮ ಸುತ್ತಮುತ್ತಲಿನ ಅಡಿಕೆ ಬೆಳೆಗಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
It is ASNL product ಏನದಲ್ಲ ನಿಮ್ಮ ಅರ್ಕಾ ಜಿಂಜರ್, it is very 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 useful to farmers.
ARECANET.
Organics ಇವೆಲ್ಲ ಏನು ಅರೆಕನಟ್ಸ್ ಪ್ಲಾಂಟ್ಸ್ ಇದೆ.
ಹ್ಞೂ
ಬಟ್ ಇದನ್ನ ಪ್ರಾಪರಾಗಿ ನಾವು ಟೈಮ್ ಟು ಟೈಮ್ ಸ್ಪ್ರೇ ಮಾಡಿ ಅದನ್ನ ಫಾಲೋ ಅಪ್ ಮಾಡ್ಬೇಕು. ನಾವು ಹೆಂಗೆ ಆರೋಗ್ಯ ದೃಷ್ಟಿಯಿಂದ ಹೆಂಗೆ ಕಾಪಾಡ್ತೀವೋ ಹಂಗೆ ಅವು ನಮ್ಮ ಮಕ್ಕಳು, ನಮ್ಮ ಅಡಿಕೆ ಗಿಡವು ನಮ್ಮ ಮಕ್ಕಳು ಅಂತೇಳಿ ಪ್ರೀತಿ ಮಾಡಿದಾಗ ಅದನ್ನ ಒಳ್ಳೆಯ ರೀತಿಯಿಂದ ಬೆಳೆಸೋಕ್ಕೆ ಸಾಧ್ಯ ಐತಿ ಅಂತೇಳಿ ನನ್ನ ಪರ್ಸನಲ್ ಅಭಿಪ್ರಾಯ.
ಆಯ್ತು, ಅಭಿಪ್ರಾಯ ಸರ್. ನೀವು ವೃತ್ತಿಯಲ್ಲಿ
ನಾನು ವೃತ್ತಿಯಲ್ಲಿ ಸರ್ಕಾರಿ ನೌಕರ, ಬಟ್ ಆದಾಗ್ಯೂ ಸಹಿತ ಇದು ನನಗೆ ಹಾರ್ಟಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್, ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಭಾಳ ಇದೆ ನೀವು.
ಮತ್ತು ನಮ್ಮ ಫ್ಯಾಮ್ಲಿ ಎಲ್ಲ ಬಂದೆ agriculture family, so born with agriculture ನನಗೆ ಆಸಕ್ತಿ ಹೆಚ್ಚಿರೋದ್ರಿಂದ ಈಗ ನಾವು ಸ್ವಲ್ಪ ಪರ್ಸನಲ್ ನನ್ನ ಮಕ್ಕಳಂತೆ ಪ್ರೀತಿ ಮಾಡ್ತೇನೆ ಅಡಿಕೆ ಗಿಡ ಎಲ್ಲ.
ಹಾಂ ಸರ್, ಓಕೆ ಸರ್, ಓಕೆ.
ಆ ದೃಷ್ಟಿಯಿಂದ ನನಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ.
ಅಂದ್ರೆ ಬೇರೆ ಅಡಿಕೆ ಫಾರ್ಮರ್ಸ್ ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆ.
ಹಾಂ, ಯೂಸ್ ಮಾಡಬೇಕು. ಮತ್ತು ನಾನು ಅಡ್ವೈಸ್ ಮಾಡ್ತಾ ಇದ್ದೇನೆ ನಮ್ಮೆಲ್ಲ ಫಾರ್ಮರ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಅದಾರ ಇದರೆಲ್ಲ, ಅವರಿಗೆಲ್ಲ ಹೇಳ್ತಿದ್ದೇನೆ ಎಷ್ಟೆಲ್ಲ Arka ginger is very helpful to the ಅಂತ ಹೇಳ್ತಿದ್ದೇನೆ.
ಹಾಂ ಸರ್. ಹ್ಞೂ
ಮತ್ತು ಅನ್ವರ್ ಸಾಹೇಬರು ಒಳ್ಳೆ ನಮಗೆ ಹೆಲ್ಪನ್ನು ಮಾಡ್ತಾ ಇದ್ದಾರೆ.
<laughs> ಏನಿಲ್ಲ ಸರ್,
ಮತ್ತು ಟೈಮ್ ಟೈಮ್ ವಿಸಿಟ್ ಕೊಟ್ಟು ಅವರೆಲ್ಲ ಫಾಲೋಅಪ್ ಮಾಡೋದ್ರಿಂದ ನಮಗೆ, ನಾವು ಬೇರೆ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಬಟ್ ಅಗ್ರಿಕಲ್ಚರ್ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ ಇದ್ದು ಸಹಿತ ಈ ಟೆಕ್ನಿಕಲ್ಲಿ ಏನದ ಆರ್ಗಾನಿಕ್ಸ್ ಬಗ್ಗೆ ನಮ್ಗೆ ಹೆಚ್ಚು ಗೊತ್ತಿದ್ರೂ ಸಹಿತ ಪಡ್ಕೊಳ್ಳೋ ನಾಲೆಜ್ ಇರೋದಿಲ್ಲ. ಅದ್ರ ಬಗ್ಗೆ ನೀವು ಡೀಪಾಗಿ ನಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದಾರಲ್ಲ, ಅದು ನಮ್ಗೆ ಹೆಲ್ಪ್ ಆಗ್ತದೆ.
ಏನಿಲ್ಲ ಸರ್. ಈಗ ಇನ್ನೂ ಒಂದು ಎರಡು ಮೂರು ಇದ್ರ ಸಾಯಿಲ್ ಅಪ್ಲಿಕೇಶನ್ ಕೊಡೋಣ ಸರ್.
ಹ್ಞೂ, ಎಸ್ ಎಸ್.
ಕೊಟ್ಟ ನಂತರ 6 ತಿಂಗಳ ನಂತರ ಮತ್ತೆ ಇದ್ರದ್ದು ಒಂದು ಶೂಟ್ ಇದ್ದ.
ಹಾಂ ಹಾಂ. ಇದು ನನ್ನ entire field only organics field ಇದು. ಇದರಲ್ಲಿ ನಾವು ಫರ್ಟಿಲೈಸೇಷನ್ ಇವೊಂದು ಕಲ್ಟಿವೇಷನ್ ಮಾಡ್ತಾ ಇಲ್ಲ, ಲ್ಯಾಂಡ್ ಕಲ್ಟಿವೇಷನ್ ಮಾಡ್ತಾ ಇಲ್ಲ.
No fertigation, zero.
Zero maintenance. Zero maintenance ಅಂದರೆ ಇವೆಲ್ಲ ಕಸ ಏನೈತಲ್ಲ, ನಾವು ಗ್ರಾಸ್ ಕಟ್ರಿಂದ ಕಟ್ ಮಾಡಿಸಿ ಅದನ್ನಲ್ಲೇ ಮಲ್ಚಿಂಗ್ ಟೈಪ್ ಮಾಡಿ ಅದನ್ನೆಲ್ಲ ಹಸಿರಲ್ಲಿ ಗೊಬ್ಬರ ಟೈಪ್ ನಾವು ಇದು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ yes, thank you, thank you.
Okay, thank you sir. ಇದೆಲ್ಲ Result ತೋರಿಸಿದ್ರಿ, ರಿಸಲ್ಟ್ ಹೇಳಿದ್ರಿ, ಅದು ಖುಷಿ ಐತಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ನಿಮಗೆ credit goes to S represent of Anwar Sab.
ಹ್ಞೂ sir,
Yes <laughs> yes.
<laughs> okay, thank you sir.
ಹಾಂ.